ಅಮ್ಮ, ಎಡೆಗಿದು ಮಡಗ್ತಾರಲ್ಲ, ಇದೇನು?
ಇದು ಬಿಚ್ಚಾಲೆ. ಆವಾಗ ಹಿಂದ್ಲ ಕಾಲದಲ್ಲಿ ಅಜ್ಜಿದಿರಿದ್ರಲ್ಲ, ಅವ್ರಿಗೆ ಚಿನ್ನದ ಓಲೆ ಬೆಳ್ಳಿ ಓಲೆ ಏನೂ ಇರ್ತಾ ಇರಲಿಲ್ಲ ಮನೆ. ವಯಸ್ಸಾದವರು ಕಿವಿ ಅಗಲ ಆಗೋಗೋದು.
ಹಾಂ.
ಆಗ ಇದನ್ನು ಚೂರು ಮಾಡಿ ಫೋಲ್ಡಂಗೆ ಮಾಡಿ ಕಿವಿಗೆ ಸಿಕ್ಸ್ಕೊಳ್ಳೋರು.
ಹಾಂ. ಹ್ಞೂ.
ಇದನ್ನು ಫೋಲ್ಡ್ ಹಿಂಗೆ ಅದಲ್ಲ ಹಿಂಗೆ ಹಿಂಗೆ ಕಟ್ ಮಾಡ್ಬಿಟ್ಟು ಹಿಂಗೆ ಎಷ್ಟು ಹೋಲ್ಸಿರ್ತದೆ ಅಷ್ಟಕ್ಕೆ ಕಿವಿಗೆ ಸಿಕ್ಸ್ಕೊಳ್ಳೋರು.
ಹಾಂ. ಹಾಂ.
ಇದು ಇನ್ನೂ ಅಜ್ಜಿದೀರು ಏನು ಮಾಡೋರು, ಹಿಂಗೆ ರೌಂಡ್ ಮಾಡಿಬಿಟ್ಟು ಇಷ್ಟು ಅಗಲ ಇರೋದು ಹಿಂಗೆ ನೋಡಿದ್ರೆ ಹ್ಞೂ ಹಂಗೆ ಇರುವುದಲ್ಲ, ಹಿಂಗೆ ಅಗಲ ಆಗೋದಲ್ಲ.
ಹಾಂ. ಏನು ಕಿವಿಗೆ ಮೊಳೆ ತಕ ತೂತು ಮಾಡ್ದಂಗೆ ಇರೋದೇನು ಹಂಗಾರೆ? ಹಾಂ.
ಈಗ ಈಗಲೂ ಇಕ್ಕೊತಾರೆ ಕೆಲವು ಜನಗಳು ಈ ಥರ ಇಕ್ಕೊತಾರೆ.
ಹಾಂ. ಹಂಗಾರೆ ನೀವು ಚಿಕ್ಕವರಿದ್ದಾಗ ಈ ಇದು ಇಕ್ಕೊಂಡ್ರೆ ನೋಡಿದ್ದೀರಿ.
ಆವ ನೋಡಿದ್ದೀವಿ ಅಜ್ಜಿದಿ ನೋಡಿದ್ದೀವಿ. ಆವಾಗ ಏನು ಗೊತ್ತೇ, ಒಂದು ಹಳ್ಳ ಕೊಳ್ಳದಲ್ಲಿ ತಾಳೆಗರಿ ಅಂತ ಬಿಡೋದು, ಅದರೊಳಗೆ ಕಿರ್ನಾಗ್ರವು ಎಲ್ಲ ಸೇರ್ಕೊಳ್ಳುವು.
ಹಾಂ. ಹಾಂ ಹಾಂ.
ಅಂಥದ್ದು ತಗೊಂಡು ಬಂದು ಬಣ್ಣ ಬಳಿದು ಕೊಡೋರು.
ಹ್ಞೂ. ಹ್ಞೂ.
ಈಗ ನೋಡು, ಕೈ ಹಿಡ್ದಂಗೆ ಬೆಳ್ಳಗಾಗೋಯ್ತಿದ್ದು ಬಾಳೆಪಟ್ಟೆ ಇದು.
ಹ್ಞೂ ಹ್ಞೂ ಹ್ಞೂ.
ಇದು ಬಾಳೆಪಟ್ಟೆ ಎಳೆ ಎಳೆ ಬತ್ತಾದ ನೋಡು.
ಹ್ಞೂ. ಓಕೆ.
ಅದು ಇದಾಯ್ತಿರ್ಲಿಲ್ಲ, ಘಮ ಘಮ ಅನ್ನೋದು ತಾಳೆಗರಿದು ಘಮ ಘಮ ಅನ್ನೋದು ಸಿಕ್ಸ್ಕೊಳ್ಳೋರು.
ಹ್ಞೂ. ಹ್ಞೂ.
ಇನ್ನು ವರ್ಷಗಂಟ ಅವೇ ಇಕ್ಕಿರೋರು.
ಹ್ಞೂ.
ನೆಕ್ಸ್ಟ್ ವರ್ಷಕ್ಕೆ ಎಡೆಗೆ ಕೂರಲ್ಲ ಅವು ಬಿಚ್ಚಾಕ್ಬಿಟ್ಟು ಈಗ ಗಂಡಸರು ಹುಡ್ದಾರಗಳು ವರ್ಷಕ್ಕೊಂದು ಬದಲಾಯಿಸ್ತಾರಲ್ಲ, ಹಂಗೆ ತಾಳೆಗರಿಗಳಾಗ ಅಜ್ಜಿದಿರು ಇಕ್ಕೊಳ್ಳೋರು.
ಹ್ಞೂ. ಹ್ಞೂ, ಬದಲಾಯ್ತಾವಲ್ಲ. ಹಾಂ.
ಆ ಪಾಪ ಏನು ಚೆಂದ
ಅದಕ್ಕೇನೋ ಗಾದೆ ಮಾತಿರೋದು, ಬಿಚ್ಚೋಲೆ ಗೌರಮ್ಮ ಬಿಚ್ಚೋಲೆ. ನಾನು ಬಿಚ್ಚೋಲೆ ಅಂದರೆ ಓಲೆ ಬಿಚ್ತಾರಲ್ಲ, ಬಿಚ್ಚಿದ ಓಲೆ ಹಿಂಗೆ ಅನ್ಕೊಂಬಿಟ್ಟಿದ್ದೆ.
ಆವಾಗ ಚಿನ್ನ ಬೆಳ್ಳಿ ಇಲ್ಲದೆ ಇರೋದಕ್ಕೆ ಇದು ಇದು ಎಷ್ಟು ಲಕ್ಷಣ ಕಾಣೋರು ಗೊತ್ತೇ ಅಜ್ಜಿದಿರು.
ಇದಕ್ಕೆ ಬಿಚ್ಚಲೆ ಅನ್ನೋದು ಇದಕ್ಕಿಯೇ. ಓ, ಇದನ್ನೇನೋ ಹಂಗೆ ಇದರಲ್ಲಿ ಹಾವಿನ ಗರಿ ಅಂದಂಗೆ ಹಿಂಗೆ ಮಡ್ಚಿ ಮಡ್ಚಿ ಜಿಗ್ ಜಾಗಾಗಿ ಮಡಚ್ಬಿಟ್ಟು ತೂತು ಮಾಡಿ ನೀರು ಹಾಕೊಳ್ಳೋರನ್ನೋ ಕೆಲವು ಕಾಡು ಜನಗಳು ಹಿಂಗೆ ಇಕ್ಕತ್ತಾರಲ್ಲ.
ಹಾಂ, ನಾರ್ಕೊಳ್ಳೋರು. ಈಗ ನೋಡು, ಇದು ಡೂಪ್ಲಿಕೇಟ್ ಆಗೋದಕ್ಕೆ ನಾವು ಫೋಲ್ಡ್ ಮಾಡ್ತಾ ಇದ್ದಂಗೆ ಕಲರ್ ಹೊಂಟೋಯ್ತು.
ಹಾಂ.
ಹ್ಞೂ, ಗಮ್ಮನ್ನದು ಅನ್ನೋದಿಲ್ಲ.
ಅದು ಗಮ್ ಅನ್ನೋದು ಅಂತಂತಿದ್ರಲ್ಲ.
ಆಮೇಲೆ ಕೆಲವ್ರು ಇಕ್ಕದೇ ಇರೋರು ಏನು ಮಾಡೋರು, ಅರಿಶಿನ ಕುಂಕುಮ ಗಂಧುಡಿ ಎಲ್ಲನೂ ಕಲಸು ಚೊಂಬು ಮಡಗುವಲ್ಲ, ಅದ್ರೊಳಗೆ ಹಾಕೊಂಡು ಬಾವಿಗಳಿರುವು ಆಗ ಬಾವಿಗೆ ಬಗ್ಗಿಸ್ಬಿಡುವು.
ಹ್ಞೂ. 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 ಹ್ಞೂ.
ಈಗ ಗಿಡದ ಹತ್ರ ಹೋಗ್ತೀವಿ.